ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಕಂಟೆಂಟ್ ಬಂದು ತೋರಿಕೆಗೆ ಶ್ರೀಮಂತಿಕೆ ಬೇಡ, ತೋರಿಕೆಗೆ ಶ್ರೀಮಂತರಾಗಬೇಡಿ ಮತ್ತು ನಿಜವಾಗಿ ಶ್ರೀಮಂತರಾಗಿ ಅನ್ನೋ ಒಂದು ಕಾನ್ಸೆಪ್ಟ್ನ ನಾನು ಇಟ್ಕೊಂಡು ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ನನ್ನ YouTube channel ಹೆಸರು ಬಂದು Wealth Hub-Krishna Murthy ಅಂತ ಹೇಳ್ಬಿಟ್ಟು. ನೀವು ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನನ್ನ ಪ್ರತಿ ವಿಡಿಯೋ ಉಳಿತಾಯದ ಬಗ್ಗೆ ಆಗಿರ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಿರ್ಬೋದು, ಅಥವಾ ಮ್ಯೂಚುವಲ್ ಫಂಡ್ ಬಗ್ಗೆ ಆಗಿರ್ಬೋದು, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಆಗಿರ್ಬೋದು, ಅಥವಾ ಬೇರೆ ಇತರೆ ಇನ್ಫಾರ್ಮೇಶನ್ ನಿಮಗೆ ಮಾಹಿತಿ ಸಿಗಬೇಕು ಅಂತ ಹೇಳಿದ್ರೆ ನೀವು ಬೆಲ್ ಐಕಾನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ಯಾವಾಗೆಲ್ಲ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಅವಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ನೋಡ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡ್ಬೋದು. ಸೊ ಇವತ್ತಿನ ಕಾನ್ಸೆಪ್ಟ್ ನಾನು ಅವಾಗಲೇ ಹೇಳ್ತೇನೆ, ನಾನು ತೋರಿಕೆಗೆ ಶ್ರೀಮಂತರಾಗಬೇಡಿ, ತೋರಿಕೆಗೆ ಶ್ರೀಮಂತರಾಗಬೇಡಿ, ಶ್ರೀಮಂತರಾಗಿ ಅನ್ನೋ ಒಂದು ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಬಂದು ನಾನು ಬರೀತಾ ಇರೋಂಥ ಬುಕ್ ಶ್ರೀಮಂತಿಕೆಯ ಸರಳ ರಾಜ್ಯ ಮಾರ್ಗಗಳು ಅನ್ನೋ ಒಂದು ಬುಕ್ ಬರಿತಾ ಇದ್ದೀನಿ. ಆ ಬುಕ್ಕಿನಲ್ಲಿ ಇರೋ ಒಂದು ಕಾನ್ಸೆಪ್ಟ್ನ, ಒಂದು ಕಾಂಪೊನೆಂಟ್ನ ತಗೊಂಡು ನಾನು ನಿಮ್ಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ತೋರಿಕೆಗೆ ಶ್ರೀಮಂತಿಕೆ. ತೋರಿಕೆ ಅಂದ್ರೆ ಏನು? ಸಾಮಾನ್ಯವಾಗಿ ಹೊರಗಡೆನ ಪ್ರಪಂಚಕ್ಕೆ ಅಥವಾ ಜನರಿಗೆ ನಾವು ಅನಾವಶ್ಯಕವಾಗಿ ಅಥವಾ ನಾಟಕ ಮಾಡೋ ಮುಖಾಂತರ ನಮ್ಮನ್ನು ನಾವು ತೋರಿಸ್ಕೊಳ್ಳುವಂಥದ್ದು. ಅಂದ್ರೆ ಹೊರಗಿನ ಪ್ರದರ್ಶನ, ಅಂದ್ರೆ ಹೊರಗೆ ನಾವು ತೋರಿಸುವಂತ ಪ್ರದರ್ಶನ ಏನಾಗುತ್ತೆ, ಅದು ನಾಟಕವಾಗಿ ಇರುವಂತಹ ಒಂದು ಪ್ರದರ್ಶನ ಏನಿರುತ್ತೆ ಅದು ತೋರಿಕೆ ಅಂತ ಹೇಳಿ ಹೇಳ್ತಾರೆ. ಸೊ ಹೊರಗಿನ ತೋರಿಕೆಗೆ ಅಂದ್ರೆ ಜನರ ಗಮನ ಸೆಳೆಯಲು. ಈಗ ನನ್ನನ್ನು ನೋಡಿದ್ರೆ ಶ್ರೀಮಂತರು ಅನ್ಕೊಳ್ತಾರೆ, ನಾನು ಒಳ್ಳೆ ಬಟ್ಟೆ ಹಾಕ್ಬೇಕು, ಬ್ರ್ಯಾಂಡೆಡ್ ವಾಚ್ ತಗೊಳ್ಬೇಕು, ಬ್ರ್ಯಾಂಡೆಡ್ ಶೂ ತಗೊಳ್ಬೇಕು, ಪ್ರತಿ ವಾರ ನಾನು ಪಾರ್ಟಿ ಮಾಡಬೇಕು, ನನ್ನ ಹತ್ರ ಹಣ ಇಲ್ಲ ಅಂದ್ರೂ ನಾನು ಖರ್ಚು ಮಾಡಬೇಕು ಅನ್ನೋ ಮನೋಭಾವನೆ ಏನಾಗುತ್ತೆ, ಇದೆಲ್ಲ ಜನರಿಗೆ ಒಂದು ತೋರ್ಸೋದಕ್ಕೆ ಮಾಡುವಂತ ಒಂದು ತೋರಿಕೆ. ಸೊ ಈ ತರದನ್ನ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮಲ್ಲಿ ಇರುವಂತ ಹಣ ಖರ್ಚಾಗುತ್ತೆ ವಿನಃ ಬೇರೆ ಯಾರು ಬಂದು ನಿಮಗೆ ಹಣನ ಕೊಡೋದಿಲ್ಲ. ಸೊ ಹಾಗಾಗಿ ತೋರಿಕೆಗೆ ಶ್ರೀಮಂತರಾಗಬೇಡಿ ಅನ್ನೋದು ಒಂದು ಕಾನ್ಸೆಪ್ಟ್. ಸೊ ಇದರಲ್ಲಿ ನೀವು ನೋಡ್ಬೋದು, ನಾನು ಕೆಲವೊಂದು ಇಮೇಜಸ್ ಹಾಕಿದ್ದೀನಿ. ಕೆಲವೊಂದು ನನ್ನ ಹತ್ರ ಹಣ ಇಲ್ಲ ಅಂದ್ರೆ ನನ್ನ ಹತ್ರ ಹಣ ಇದೆ ಅಂತ ತೋರಿಸ್ಕೊಳ್ಳುವಂಥದ್ದು, ಮತ್ತೆ ನನಗೆ ಬಟ್ಟೆ, ನಾನು ಈ ತರ ಬಟ್ಟೆ ಹಾಕೊಂಡ್ರೆ ನನ್ನನ್ನು ಐಡೆಂಟಿಫೈ ಮಾಡ್ತಾರೆ, ನಾನು ಈ ತರ ಬಟ್ಟೆ ಹಾಕೊಂಡು ಹೋದ್ರೆ ಮಾತ್ರ ನನಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಾನು ಹಿಂಗೆ ಇರಬೇಕು, ನಾನು ಇಂಥ ಒಳ್ಳೆ ಶೂನೇ ಹಾಕ್ಬೇಕು, ಬ್ರ್ಯಾಂಡೆಡ್ ಶೂನೇ ಹಾಕ್ಬೇಕು ಅಂದ್ರೆ ಒಂದು ಜೊತೆ ಅಥವಾ ಒಂದು ಜೊತೆ ಬಟ್ಟೆ ತಗೊಳ್ಳೋದು, ಅಥವಾ ಒಂದು ಜೊತೆ ಶೂ ತಗೊಳ್ಳೋದು, ಅಥವಾ ಒಂದು ವಾಚ್ ತಗೊಳ್ಳೋ ಬದಲಾಗಿ ಹತ್ತತ್ತು ವಾಚ್ ತಗೊಳ್ಳೋದು, ಅಥವಾ ಹತ್ತತ್ತು ಬ್ರ್ಯಾಂಡ್ ಶೂಸ್ ತಗೊಳ್ಳೋದು, ಅಥವಾ ಬಟ್ಟೆ ಬೇಕಾಗಿಲ್ಲದೆ ಇದ್ರೂ ಕೂಡ ತುಂಬಾ ಜಾಸ್ತಿ ಬಟ್ಟೆಗಳನ್ನು ಪರ್ಚೇಸ್ ಮಾಡುವಂಥದ್ದು. ಸೊ ಈ ತರ ತಗೊಳ್ಳೋದ್ರಿಂದ ಏನಾಗುತ್ತೆ, ಅನಾವಶ್ಯಕ ಖರ್ಚುಗಳಾಗತ್ತೆ. ನೀವು ಉಳಿತಾಯ ಮಾಡಿರುವಂಥದ್ದು ಅಥವಾ ನೀವು ದುಡಿಮೆ ಮಾಡ್ತಾ ಇರುವಂಥದ್ದು ಹಣದಲ್ಲಿ ಅನಾವಶ್ಯಕವಾಗಿ ಖರ್ಚಾಗೋದ್ರಿಂದ ಏನಾಗುತ್ತೆ, ನಿಮಗೆ ಉಳಿತಾಯದಲ್ಲಿ ಮಾಡೋಕ್ಕಾಗಲ್ಲ. ಅಂದ್ರೆ ಎಮರ್ಜೆನ್ಸಿ ಫಂಡ್ ನೀವು ಇಡೋಕ್ಕಾಗೋದಿಲ್ಲ, ಅಥವಾ ನಿಮ್ಮ ಗುರಿಗಳನ್ನ ನೀವು ತಲುಪೋದಿಕ್ಕೆ ನಿಮ್ಮ ಹತ್ರ ಹಣ ಇರೋದಿಲ್ಲ. ಸೊ ಹಾಗಾಗಿ ತೋರಿಕೆಗೆ ಶ್ರೀಮಂತರಾಗಬೇಡಿ ಅನ್ನೋ ಒಂದನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ನಿಜವಾಗ್ಲೂ ತೋರಿಕೆ ಮಾಡ್ಕೊಳ್ಬೇಕು ಅಥವಾ ಈ ತರನೇ ಇರ್ಬೇಕು ಅಂತಂದ್ರೆ ನೀವು ಶ್ರಮಪಟ್ಟು ನ್ಯಾಯಯುತವಾಗಿ ದುಡಿಮೆ ಮಾಡಿ ಶ್ರೀಮಂತರಾಗಿ ತೋರಿಕೆ ತೋರಿಸಿ, ಅವಾಗ ನಿಮ್ಮನ್ನ ಜನಗಳು ಒಪ್ತಾರೆ. ಸೊ ನಿಮ್ಮ ಹತ್ರ ಹಣ ಇಲ್ಲ, ನನ್ನ ಹತ್ರ ಒಂದು ಹೊತ್ತಿನ ಊಟಕ್ಕೆ ಕಷ್ಟ ಬೀಳ್ತಾ ಇದ್ದೀನಿ, ಸೊ ಮೂರು ಹೊತ್ತು ನಾನು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇಲ್ಲ, ಸೊ ಆದ್ರೂ ಕೂಡ ತೋರಿಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಯಾರು ಕೂಡ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ನಿಮ್ಮ ಮನಸ್ಸ ಶಾಂತಿಗೆ ನೀವು ಕೇಳ್ಕೊಂಡ್ರೆ ಅದು ಅನ್ಸುತ್ತೆ ನಾನು ಮಾಡ್ತಾ ಇರೋದು ನಿಜನಾ ಅಥವಾ ತಪ್ಪು ಅಂತ ಬಿಟ್ಟು. ಸೊ ಹಾಗಾಗಿ ತೋರಿಕೆಗೆ ಶ್ರೀಮಂತರಾಗಬೇಡಿ. ಸೊ ಈ ಒಂದು ಪದನ ನಾನು ಇಲ್ಲಿ ಹೇಳಕೊಡ್ತಾ ಇದ್ದೇನೆ. ಮತ್ತೆ ತೋರಿಕೆಗೆ ಶ್ರೀಮಂತರಾಗಬೇಡಿ ಎಂದರೆ ಕೆಲವು ತೋರಿಕೆಗೆ ಜನರಿಗೆ ತೋರಿಸಲು ಮಾತ್ರ ಶ್ರೀಮಂತರಾಗುವುದು ಎಂಬುದು ಅರ್ಥ. ಉದಾಹರಣೆಗೆ ನಾನು ಮೆಂಬರ್ಶಿಪ್, ರಿಚ್ ಮೆಂಬರ್ಸ್ಗಳು ಯಾರೆಲ್ಲ ಮೆಂಬರ್ಶಿಪ್ ತಗೊಂಡಿರ್ತಾರೆ ಯಾವುದೋ ಒಂದು ಕ್ಲಬ್ ಅಲ್ಲಿ, ಸೊ ಆ ಕ್ಲಬ್ ಅಲ್ಲಿ ಒಂದು ಮೆಂಬರ್ಶಿಪ್ ತಗೊಳ್ಳುವಂಥದ್ದಾಗಿರ್ಬೋದು, ಅಥವಾ ಪಾರ್ಟಿಗಳಿಗೆ ಹೋಗುವಂಥದ್ದು, ಅವರು ಹೋಗೋದು ಜೊತೆಗೆ ಅವ್ರನ್ನ ಫ್ರೆಂಡ್ಸು ಕರ್ಕೊಂಡು ಹೋಗೋದು. ಸೊ ನಾನು ಇಂತಲ್ಲಿ ಮೆಂಬರ್ಶಿಪ್ ಆಗಿದ್ದೀನಿ, ನಾನು ಇಂತಲ್ಲಿ ಪಾರ್ಟಿ ಮಾಡ್ತೀನಿ, ಪ್ರತಿ ವಾರ ಬರ್ತೀನಿ, ನಾನು ಡ್ರಿಂಕ್ಸ್ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ. ಸೊ ಈ ತರ ಹೇಳಿಕೆಗಳು ಅಥವಾ ತೋರಿಸುವಂಥದ್ದು. ಸೊ ಹೀಗೆ ತೋರಿಸ್ಕೊಂಡು ನಾನು ಶ್ರೀಮಂತರಾಗ್ತಾ ಇದ್ದೀನಿ ಅನ್ನೋದು ಬೇಡ ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್. ಸೊ ಎರಡು ಪದಗಳ ಬಗ್ಗೆನೂ ನಾನು ಹೇಳಿದೆ. ನಾನು ತೋರಿಕೆಗೆ ಮತ್ತೆ ತೋರಿಕೆ ಅಂದ್ರೆ ಏನು, ಮತ್ತೆ ತೋರಿಕೆಗೆ ಶ್ರೀಮಂತರಾಗಬೇಡಿ ಅಂತ. ಈಗ ಶ್ರೀಮಂತರಾಗಿ ಅನ್ನೋ ಒಂದು ಪದದ ವಿವರಣೆ ನಾನು ಹೇಳ್ತಾ ಹೋದೆ. ನಿಜವಾಗಿಯೂ ಶ್ರೀಮಂತರಾಗಿ ಅಥವಾ ನಿಜವಾದ ಶ್ರೀಮಂತಿಕೆ ಸಾಧಿಸಿ, ಸಂಪತ್ತು ಮತ್ತು ಐಶ್ವರ್ಯ ಹೊಂದಿರುವ ಸ್ಥಿತಿ ಮತ್ತು ವ್ಯಕ್ತಿಯ ಶ್ರಮ, ಜ್ಞಾನ ಶ್ರೀಮಂತರಾಗಿ ಎಂದು ನಾನು ಹೇಳಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಶ್ರಮಪಟ್ಟು ನಿಮ್ಮ ನಾಲೆಡ್ಜ್ ಏನಿದೆ, ನಿಮ್ಮ ಸ್ಕಿಲ್ ಏನಿದೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ, ನಿಮ್ಮ ಎಬಿಲಿಟಿ ಏನಿದೆ, ನೀವು ಇದೆಲ್ಲಾನು ಕೂಡ ನೀವು ನಿಮಗೆ ಅಳವಡಿಸ್ಕೊಂಡು ನಿಮಗೆ ಟ್ರೈನಿಂಗ್ ಕೊಡೋ ಕೆಪಾಸಿಟಿ ಇದ್ರೆ ಟ್ರೈನಿಂಗ್ ಕೊಡಿ.
ಅಥವಾ as a big business man ಆಗೋ ಮೈಂಡ್ ಸೆಟ್ ಇದೆ ಅಂತಂದ್ರೆ, ಆ ಬಿಗ್ ಬಿಸ್ನೆಸ್ ಮ್ಯಾನ್ ಆಗೋ ಒಂದು ಐಡಿಯಾ ನೀವು ಪ್ಲಾನ್ ಮಾಡ್ಕೊಳ್ಳಿ. ಪ್ಲಾನ್ ಮಾಡಿಕೊಂಡು ಅಪರ್ಚುನಿಟೀಸ್ ಕೊಡಿ ಬೇರೆಯವರಿಗೆ. ಅಪರ್ಚುನಿಟೀಸ್ ಕೊಟ್ಟು ನೀವು ಬೆಳೀರಿ. ನಿಮ್ಮ ಯಾರು ನಾನು ಅಪರ್ಚುನಿಟಿ ಕೊಡಿ ಅಂತ ಹೇಳ್ತಾ ಇದ್ದೀನಿ, ಅವರಿಗೂ ಬೆಳೆಸಿ. ಸೊ ಈಗಿದ್ದಾಗ ಈ ಒಂದು ಮೈಂಡ್ ಸೆಟ್ ಇದ್ದಾಗ ಏನಾಗುತ್ತೆ, ನೀವು ಬೆಳಿತೀರಾ, ಜೊತೆಗೆ ನಿಮ್ ಜೊತೆಗೆ ಹತ್ತಾರು ಜನ ಅವರು ಕೂಡ ಬೆಳೀತಾರೆ. ಸೊ ಇದಿಷ್ಟು ತೋರಿಕೆಗೆ ಶ್ರೀಮಂತರಾಗಬೇಡಿ, ಶ್ರೀಮಂತರಾಗಿ ಅಂತ ಫೈನಲ್ ಸಾರಾಂಶ ಏನಿದೆ, ಏನ್ ಹೇಳ್ತೀನಿ ಅಂದ್ರೆ, ತೋರಿಕೆಗೆ ಶ್ರೀಮಂತರಾಗಬೇಡಿ, ನಿಜವಾಗ್ಲೂ ಶ್ರೀಮಂತರಾಗಿ ಎಂಬುದು ನನ್ನ ವೈಯಕ್ತಿಕ ಪ್ರಾಮಾಣಿಕ ಸಂದೇಶ. ಸೊ ಯಾರು ಕೂಡ ತೋರಿಕೆಗೋಸ್ಕರ ನೀವು ಹಣ ಕೊಡುವ ಮುಖಾಂತರ ಫೋಟೋ ತಕ್ಕೊಳ್ಳೋದು, ಅಥವಾ ನಾನಿಲ್ಲಿ ದಾನ ಮಾಡ್ತಾ ಇದ್ದೀನಿ ಅಂತ ಫೋಟೋ ತೆಗೆಯೋದು, ಅಥವಾ ಬೇಡದಿರೋ ಕೆಲಸಕ್ಕೆ ಅನವಶ್ಯಕವಾಗಿ ಹಣ ಖರ್ಚು ಮಾಡೋದು, ಸೊ ಈ ತರದನ್ನ ನಿಲ್ಲಿಸಿ ಶ್ರಮಪಟ್ಟು ಸತ್ಯತೆಯಿಂದ ನೀವು ಶ್ರೀಮಂತರಾಗಿ ಅಂತ ನಾನು ಹೇಳ್ತಾ ನನ್ನ ಯೂಟ್ಯೂಬ್ನ ನಾನು ಇವತ್ತಿನ ಕಂಟೆಂಟ್ನ ಮುಗಿಸ್ತಾ ಇದ್ದೀನಿ. ಜೊತೆಗೆ ನೀವು ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನನ್ನ YouTube channel ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. Thank you, ಧನ್ಯವಾದಗಳು.